ಸಡಗರ ಸಂಭ್ರಮದಿಂದ ಆಚರಿಸುವ ಕ್ರಿಸ್ಮಸ್ ಹಬ್ಬದಲ್ಲಿ ಭಾಗವಹಿಸುವ ಸುಸಂದರ್ಭ ದೇವರು ಒದಗಿಸಿಕೊಟ್ಟಿದ್ದಾರೆ ಎಂದು ಶಾಸಕ ಎಂಆರ್ ಮಂಜುನಾಥ್ ಹೇಳಿದರು. ಹನೂರಿನ ಕಾಮಗೆರೆ ಹೋಲಿ ಕ್ರಾಸ್ ಆಸ್ಪತ್ರೆಯಲ್ಲಿ ಏರ್ಪಡಿಸಲಾಗಿದ್ದ ಕ್ರಿಸ್ಮಸ್ ಜಯಂತಿ ಆಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಕೋವಿಡ್ ಸಂದರ್ಭದಲ್ಲಿ ಈ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು, ಆರೋಗ್ಯ ಸಿಬ್ಬಂದಿ ವರ್ಗದವರು ಹೆಚ್ಚಿನ ಶ್ರಮ ವಹಿಸಿ ಜನರ ಜೀವ ಉಳಿಸಿದರು. ಇಂತಹ ಆಸ್ಪತ್ರೆ ನಮ್ಮ ಕ್ಷೇತ್ರದಲ್ಲಿ ಇರುವುದು ತುಂಬಾ ಒಳ್ಳೆಯದು ಎಂದರು.
ಕಾಯ್ತಿರ್ತೀವಿ ಅಂತೀವಿ, ಹೌದಾ ಇಲ್ವೋ? ಇದು ನಿಜವಾಗ್ಲೂ ಇಂಥ ಒಂದು ಸಂದರ್ಭ ದೇವರು ನಮಗೆಲ್ರಿಗೂ ಒದಗಿಸ್ಕೊಟ್ಟಿದ್ದಾರೆ. ಇಂಥ ಒಂದು ಹಬ್ಬನ ನಾವೆಲ್ಲರೂ ಈ ಒಂದು ಸಮಯ ಬಹುಶಃ ಇದು ನನಗೆ ಒಂದು ರೀತಿ ಭಗವಂತ ಒಂದು ಕಲ್ಪಿಸ್ಕೊಟ್ಟಂತ ಒಂದು ಸುಸಂದರ್ಭ ಅಂತ ಹೇಳಿ ಭಾವಿಸ್ತಾ ಈ ಒಂದು ಕ್ರಿಸ್ಮಸ್ ಎಸ್ಪೆಷಲಿ ಹೋಲಿ ಕ್ರಾಸ್ ಆಸ್ಪತ್ರೆ ಕಾಮಗೆರೆ, ಈ ಕಾಮಗೆರೆ ಅನ್ನೋ ಪದ ಬಹುಶಃ ಇಡೀ ಒಂದು ಕ್ಷೇತ್ರಾದ್ಯಂತ ಮತ್ತೆ ಎಲ್ಲರ ಒಂದು ಮನೆ ಮಾತಿದು. ಅಂತ ಒಂದು ಕಾಮಗೆರೆ ಅನ್ನೋ ಒಂದು ಗ್ರಾಮ ಅಂತಂದ್ರೆ ಅದರಲ್ಲಿ ಆರೋಗ್ಯ ಅನ್ನೋದು ಮೊದಲೆದ್ದು ಕಾಣುತ್ತೆ. ಅಂತ ಒಂದು ಆಸ್ಪತ್ರೆ ಇದು. ಅಂತ ಒಂದು ಆಸ್ಪತ್ರೆಯಲ್ಲಿ ಇವತ್ತು ನಾವು ಏನು ಕ್ರಿಸ್ತ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಇವತ್ತು ನಮ್ಮನ್ನೆಲ್ಲ ನೀವು ಕರೆದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಆಹ್ವಾನ ಕೊಟ್ಟಿದ್ದೀರಿ. ನಿಜವಾಗ್ಲೂ ಸಂತೋಷವಾಗುತ್ತೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಫಾದರ್ ಆದಂಥ ಸೆಬಸ್ಟಿನ್.